ಬಾದಾಮಿ ಚಾಳುಕ್ಯರ ಸಾಮಂತರಾಗಿದ್ದಂತಹ ರಾಷ್ಟ್ರಕೂಟರು ಅವರನ್ನು ಪದಚ್ಯುತಗೊಳಿಸಿ ಕ್ರಿಸ್ತಶಕ 8ನೇ ಶತಮಾನದ ಮಧ್ಯಭಾಗದಲ್ಲಿ ಸ್ವತಂತ್ರ ರಾಜ್ಯವನ್ನು ನಿರ್ಮಿಸಿ ಕ್ರಿಸ್ತಶಕ 10ನೇ ಶತಮಾನದ ಅಂತ್ಯದವರೆಗೂ ವೈಭವೀಪೂರ್ಣ ಆಳ್ವಿಕೆಯನ್ನು ನಡೆಸ್ತಾರೆ. ಇವರ ಆಳ್ವಿಕೆ ಕನ್ನಡ ನಾಡಿನ ಉಜ್ವಲ ಯುಗ ಅಂತ ಕರೆಸ್ಕೊಳ್ಳುತ್ತೆ. ಬಾದಾಮಿ ಚಾಳುಕ್ಯರು ಕನ್ನಡ ನಾಡನ್ನು ಒಂದುಗೂಡಿಸಿದ್ರೆ ರಾಷ್ಟ್ರಕೂಟರು ಅದನ್ನು ವೈಭವೀಪೂರ್ಣ ಸಾಮ್ರಾಜ್ಯವನ್ನಾಗಿ ಮಾರ್ಪಡಿಸ್ತಾರೆ. ಸ್ನೇಹಿತರೆ, ಕಳೆದ ವಿಡಿಯೋಗಳಲ್ಲಿ ನಾವು ರಾಷ್ಟ್ರಕೂಟ ಸಾಮ್ರಾಜ್ಯದ ಸ್ಥಾಪನೆ ಮತ್ತು ಅದರಲ್ಲಿ ಬರುವಂತಹ ಪ್ರಮುಖ ಅರಸರ ಬಗ್ಗೆ ಕೆಲವು ಮಾಹಿತಿಗಳನ್ನ ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ನಾವು ರಾಷ್ಟ್ರಕೂಟ ಸಾಮ್ರಾಜ್ಯದ ಪತನ ಹೇಗಾಯಿತು ಅನ್ನೋದನ್ನು ತಿಳ್ಕೊಳ್ಳೋಣ. ನೀವ್ಯಾರಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಅಮೋಘವರ್ಷನ ನಂತರ ಅವನ ಮಗ ಎರಡನೇ ಕೃಷ್ಣ ಕ್ರಿಸ್ತಶಕ 878ರಲ್ಲಿ ಪಟ್ಟಕ್ಕೆ ಬಂದ. ಇವನಿಗೆ ಶುಭತುಂಗ ಮತ್ತು ಅಕಾಲವರ್ಷ ಎಂಬ ಬಿರುದುಗಳಿದ್ದವು. ಈತ ತ್ರಿಪುರದ ರಾಜ ಕೋಕಲನ ಮಗಳಾದಂತಹ ಲಕ್ಷ್ಮಿಯನ್ನ ವಿವಾಹವಾದನು. ಮಾವನ ಸಹಾಯದಿಂದ ಚಾಳುಕ್ಯರು, ಗುರ್ಜರರು ಮತ್ತು ಚೋಳರೊಡನೆ ಹಲವಾರು ಯುದ್ಧಗಳನ್ನು ಕೂಡ ಮಾಡ್ತಾನೆ. ವೆಂಗಿಯ ಚಾಳುಕ್ಯರ ದೊರೆ ಮೂರನೇ ವಿಜಯಾದಿತ್ಯನು ಬಲಿಷ್ಠನಾಗಿ ಕಳೆದು ಹೋದ ಗೌರವವನ್ನು ಮರಳಿ ಪಡೆಯುವ ಉದ್ದೇಶದಿಂದ ದಂಗೆ ಎದ್ದ. ಅವನು ರಾಷ್ಟ್ರಕೂಟ ಸಾಮ್ರಾಜ್ಯದ ಉತ್ತರ ಗಡಿಯ ಮೇಲೆ ದಾಳಿಯಿಟ್ಟನು. ಎರಡನೇ ಕೃಷ್ಣನು ಯುದ್ಧದಲ್ಲಿ ಸೋತನು. ವಿಜಯಾದಿತ್ಯನು ಹಿಂದೆ ರಾಷ್ಟ್ರಕೂಟರು ಕಿತ್ತಿಕೊಂಡಿದ್ದ ಪ್ರದೇಶಗಳನ್ನು ಮರಳಿ ಪಡೆದುಕೊಂಡನು. ಅನಂತರ ಕೃಷ್ಣ ತನ್ನ ಮಾವ ಮತ್ತು ಚಾಳುಕ್ಯರ ಸಾಮಂತ ಬದ್ದಗನ ನೆರವಿನಿಂದ ವೆಂಗ್ಯ ಸೈನ್ಯವನ್ನು ಸೋಲಿಸಿ ವಿಜಯಾದಿತ್ಯನ ಉತ್ತರಾಧಿಕಾರಿ ಭೀಮನನ್ನು ಸೆರೆಹಿಡಿದನು. ನಂತರ ಬಿಡುಗಡೆ ಮಾಡಿ ವೆಂಗ್ಯವನ್ನು ಆಳಲು ಬಿಟ್ಟನು. ಆದರೆ ಭೀಮನು ಪುನಃ ಅಗೆತನ ಸಾಧಿಸಲು ದಂಗೆ ಎದ್ದನು. ದಂಡನಾಯಕ ಗುಂಡಯ್ಯನ ನೇತೃತ್ವದಲ್ಲಿ ಬಂದ ರಾಷ್ಟ್ರಕೂಟರ ಸೈನ್ಯ ನಿರುವದ್ಯಪುರ ಬಳಿ ನಡೆದಂತಹ ಉಗ್ರ ಕದನದಲ್ಲಿ ಭೀಮನನ್ನು ಸೋಲಿಸಿದನು. ಕದನದಲ್ಲಿ ಗುಂಡಯ್ಯ ಮತ್ತು ಭೀಮನ ಮಗ ಸತ್ತರು. ಅಲ್ಲಿಂದ ರಾಷ್ಟ್ರಕೂಟರಿಗೂ ಚಾಳುಕ್ಯರಿಗೂ ಯುದ್ಧ ಮುಂದುವರಿಯಲಿಲ್ಲ. ಗುರ್ಜರರ ಪ್ರತಿಹಾರರು ಭೋಜನ ನೇತೃತ್ವದಲ್ಲಿ ಚೇತರಿಸಿಕೊಂಡು ರಾಷ್ಟ್ರಕೂಟರ ಗಡಿಯನ್ನು ಆಕ್ರಮಿಸಿದರು. ಎರಡನೇ ಕೃಷ್ಣನು ಉಜ್ಜಯಿನಿಯನ್ನು ಗೆದ್ದು ಗುರ್ಜರರ ಆಕ್ರಮಣವನ್ನು ತಡೆಗಟ್ಟಲು ಯತ್ನಿಸಿದ. ಆದರೆ ನರ್ಮದಾ ನದಿ ದಂಡೆಯ ಮೇಲೆ ನಡೆದಂತಹ ಯುದ್ಧದಲ್ಲಿ ಸೋಲಬೇಕಾಯಿತು. ಆದರೆ ಕೃಷ್ಣನು ಚೇದಿ ಮತ್ತು ಗುಜರಾತಿನ ರಾಜರ ಬೆಂಬಲವನ್ನು ಪಡೆದು ಭೋಜನನ್ನು ಸೋಲಿಸಿ ಅವನು ವಶಪಡಿಸಿಕೊಂಡಿದ್ದ ಪ್ರದೇಶಗಳನ್ನು ಪುನಃ ಅಧೀನಕ್ಕೆ ಮಾಡಿಕೊಂಡನು. ಎರಡನೇ ಕೃಷ್ಣನು ಆಗತಾನೇ ಉದಯಿಸಿದ ಚೋಳರೊಡನೆ ಮೈತ್ರಿ ಬೆಳೆಸಿಕೊಂಡಿದ್ದನು. ತನ್ನ ಮಗಳನ್ನು ಒಂದನೇ ಆದಿತ್ಯನಿಗೆ ನೀಡಿ ವಿವಾಹ ಮಾಡಿದನು. ಆದರೆ ಆದಿತ್ಯ ಕೃಷ್ಣನ ಮೊಮ್ಮಗ ಕಂಕರನಿಗೆ ಸಿಂಹಾಸನವನ್ನು ಕೊಡದೆ ತನ್ನ ಇನ್ನೊಬ್ಬ ರಾಣಿಯಲ್ಲಿ ಜನಿಸಿದಂತಹ ಪಾರಾಂತಕನಿಗೆ ಪಟ್ಟ ಕಟ್ತಾನೆ. ಎರಡನೇ ಕೃಷ್ಣನು ಕಂಕರನಿಗೆ ಸಿಂಹಾಸನವನ್ನು ದೊರಕಿಸಿಕೊಡಲು ಆದಿತ್ಯನ ಮೇಲೆ ಯುದ್ಧ ಸಾರಿದನು. ಕ್ರಿಸ್ತಶಕ 911ರಲ್ಲಿ ನಡೆದಂತಹ ಕದನದಲ್ಲಿ ಸೋತು ಹಿಂದಿರುಗಬೇಕಾಗತ್ತೆ.
ಹೀಗಾಗಿ ಚೋಳರೊಂದಿಗಿನ ಅವನ ರಕ್ತ ಸಂಬಂಧ ಎರಡು ಸಂತತಿಗಳ ಮೈತ್ರಿಗೆ ಸಹಕಾರಿಯಾಗಲಿಲ್ಲ. ಎರಡನೇ ಕೃಷ್ಣನ ನಂತರ ಮೂರನೇ ಇಂದ್ರ, ಇಮ್ಮಡಿ ಅಮೋಘವರ್ಷ, ನಾಲ್ಕನೇ ಗೋವಿಂದ, ಮೂರನೇ ಅಮೋಘವರ್ಷ ಕೆಲಕಾಲ ಆಳ್ವಿಕೆಯನ್ನು ಮಾಡ್ತಾರೆ. ಕ್ರಿಸ್ತಶಕ 939ರಲ್ಲಿ ಬಂದಂತಹ ಮೂರನೇ ಕೃಷ್ಣ ರಾಷ್ಟ್ರಕೂಟರಲ್ಲೇ ಕಡೆಯ ಸಮರ್ಥ ದೊರೆ. ಅವನು ಪರಾಕ್ರಮಿ, ವೀರಯೋಧ ಮತ್ತು ಸಾಹಿತ್ಯಗಳ ಉದಾರ ಪೋಷಕ. ಇವನು ಗಂಗ ಸಿಂಹಾಸನವನ್ನು ರಾಚಮಲ್ಲನಿಂದ ಕಿತ್ತುಕೊಂಡು ಎರಡನೇ ಬೂತುಗನಿಗೆ ನೀಡಿದನು. ಬೂತುಗನ ನೆರವಿನಿಂದ ಚೋಳರ ಮೇಲೆ ದಿಗ್ವಿಜಯಕ್ಕೆ ಹೊರಟನು. ಮೂರನೇ ಕೃಷ್ಣ ಚೋಳ ರಾಜ್ಯವನ್ನು ಮುತ್ತಿ ಕಂಚಿ ಮತ್ತು ತಂಜಾವೂರುಗಳನ್ನು ವಶಪಡಿಸಿಕೊಂಡನು. ಮುನ್ನುಗ್ಗುತ್ತಿದ್ದ ಕೃಷ್ಣನ ಪಡೆಯನ್ನು ಮೂರನೇ ಪರಾಂತಕ ಚೋಳನು ತಕೋಳಂ ಕದನದಲ್ಲಿ ಎದುರಿಸಿದನು. ತಕೋಳಂನಲ್ಲಿ ಉಗ್ರ ಕಾಳಗ ನಡೆದು ಪಾರಾಂತಕನು ಸೋತನು. ಬೂತಗನು ಚೋಳರ ಯುವರಾಜ ರಾಜಾದಿತ್ಯ ಮತ್ತು ಅವನ ಆನೆಗಳನ್ನು ಕೊಂದು ವೀರನಂತೆ ವಿಜೃಂಭಿಸಿದನು. ತಕೋಳಂ ಕದನ ಚೋಳ ಶಕ್ತಿಯನ್ನು ಕುಂದಿಸಿತು. ಯುವರಾಜನ ಮರಣದಿಂದ ಚೋಳ ಸೈನ್ಯ ದಿಕ್ಕಾಪಾಲಾಗಿ ಓಡಿತು. ಈ ವಿಜಯದಲ್ಲಿ ಸಾಹಸ ಮೆರೆದಂತಹ ಕೃಷ್ಣನ ಬಲಗೈಯಂತಿದ್ದ ಬೂತುಗನಿಗೆ ಕೃಷ್ಣನು ಬನವಾಸಿ, ಬೆಳೆಯೂಳ, ಪೂಲಿಗೆರೆ, ಕಿಸನಾಡು, ಬಾಗೇನಾಡು ಎಂಬ ಪ್ರಾಂತ್ಯಗಳ ರಾಜ್ಯಪಾಲತ್ವವನ್ನು ನೀಡಿ ಗೌರವಿಸಿದನು. ತಕೋಳಂ ಕದನ 3 ದಶಕಗಳ ಕಾಲ ಚೋಳರ ಶಕ್ತಿಯನ್ನು ಕುಂದಿಸಿತು. ಚೋಳರನ್ನು ಸೋಲಿಸಿದ ನಂತರ ಕೃಷ್ಣನು ದಕ್ಷಿಣಾಭಿಮುಖವಾಗಿ ಸಾಗಿ ಕೇರಳರನ್ನ, ಪಾಂಡ್ಯರನ್ನ ಸೋಲಿಸಿದನು. ಅನಂತರ ಉತ್ತರ ಭಾರತದಲ್ಲಿ ದಿಗ್ವಿಜಯವನ್ನು ಕೈಗೊಂಡನು. ಸ್ನೇಹಿತರೆ, ಹಿಂದೊಮ್ಮೆ ನಾನು ಗಂಗಾ ಸಾಮ್ರಾಜ್ಯದ ಇತಿಹಾಸನ ತಿಳಿಸ್ಕೊಡ್ಬೇಕಾದ್ರೆ ಮೂರನೇ ಕೃಷ್ಣನಿಗೂ ಆ ಸಂದರ್ಭದಲ್ಲಿ ಗಂಗಾ ಸಾಮ್ರಾಜ್ಯನ ಆಳ್ವಿಕೆ ಮಾಡ್ತಾ ಇದ್ದಂತಹ ಭೂತಗನಿಗೂ ಇದ್ದಂತಹ ಸ್ನೇಹ ಸಂಬಂಧದ ಬಗ್ಗೆ ಪೂರ್ತಿ ವಿವರಣೆ ಇರುವಂಥ ವಿಡಿಯೋನ ನಾನು ಆಲ್ರೆಡಿ ಮಾಡಿದ್ದೀನಿ. ನೀವ್ಯಾರೆಲ್ಲ ನೋಡಿಲ್ವೋ ಅವ್ರಿಗೆ ಅಂತ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತಾ ಇದ್ದೀನಿ, ತಪ್ಪದೆ ಹೋಗಿ ನೋಡಿ. ಮೂರನೇ ಕೃಷ್ಣನ ಮಕ್ಕಳು ಅವನಿಗಿಂತ ಮೊದಲೇ ಗತಿಸಿರ್ತಾರೆ. ಮೊಮ್ಮಗನಾದಂತಹ ನಾಲ್ಕನೇ ಇಂದ್ರನು ಇನ್ನೂ ಚಿಕ್ಕ ವಯಸ್ಸವನಾಗಿರ್ತಾನೆ. ಹೀಗಾಗಿ ಕೃಷ್ಣನ ತಮ್ಮ ರೊಟ್ಟಿಗ ಕ್ರಿಸ್ತಶಕ 967ರಲ್ಲಿ ಪಟ್ಟಕ್ಕೆ ಬರ್ತಾನೆ. ಆ ಸಂದರ್ಭದಲ್ಲಿ ಪಟ್ಟಕ್ಕೆ ಬಂದಂತಹ ರೊಟ್ಟಿಗ ದುರ್ಬಲನಾಗಿರ್ತಾನೆ. ಅವನ ದೌರ್ಬಲ್ಯದ ಲಾಭ ಪಡೆದಂತಹ ರಾಷ್ಟ್ರಕೂಟರ ಸಾಮಂತರು ಸ್ವತಂತ್ರರಾಗ್ತಾರೆ. ಕ್ರಿಸ್ತಶಕ 972ರಲ್ಲಿ ಮೂರನೇ ಕೃಷ್ಣನಿಂದ ಸೋತು ಅವಮಾನಕ್ಕೆ ಒಳಗಾಗಿದ್ದಂತಹ ಪಾರಮರ ರಾಜ ಸಿಯುಕ ಹರ್ಷನು ಮಾನ್ಯಕೇಟವನ್ನು ಮುತ್ತಿ ಇಡೀ ನಗರವನ್ನು ಲೂಟಿ ಮಾಡ್ತಾನೆ. ರೊಟ್ಟಿಗನ ಸಹಾಯಕ್ಕೆ ಯಾವ ಸಾಮಂತರು ಸರದಾರರು ಬರಲಿಲ್ಲ. ಕಡೆಯದಾಗಿ ಬಂದಂತಹ ಗಂಗರ ರಾಜ ಮಾರಸಿಂಹನು ಸಿಯುಕನನ್ನು ಹಿಮ್ಮೆಟ್ಟಿಸಿದರೂ ಅದಾಗಲೇ ಕಾಲ ಮಿಂಚಿ ಹೋಗಿತ್ತು. ರೊಟ್ಟಿಗ ತನ್ನ ರಾಜಧಾನಿಯ ರಕ್ಷಣೆಯಲ್ಲಿ ತೊಡಗಿದಾಗ ಮರಣ ಹೊಂದಿದನು.
ಕರ್ನಾಟಕದ ವೈಭವ ನೆಲೆಯಾದ ರಾಜಧಾನಿಯ ಸರ್ವನಾಶವನ್ನು ಕಣ್ಣಾರೆ ಕಂಡು ದುಃಖಿತನಾಗಿ ಕ್ರಿಸ್ತಶಕ 972ರಲ್ಲಿ ಮೃತನಾದನು. ಅವನಿಗೆ ಪುತ್ರ ಸಂತಾನವಿರಲಿಲ್ಲ. ಹೀಗಾಗಿ ಅವನ ಸೋದರನ ಮಗ ಇಮ್ಮಡಿ ಕರ್ಕ ಪಟ್ಟಕ್ಕೆ ಬಂದ. ಕ್ರಿಸ್ತಶಕ 972ರಲ್ಲಿ ರಾಷ್ಟ್ರಕೂಟರ ಸಿಂಹಾಸನವನ್ನೇರಿದಂತಹ ಇಮ್ಮಡಿ ಕರ್ಕ ಇವನು ಸಹ ರೊಟ್ಟಿಗನಂತೆ ಅಸಮರ್ಥ ದೊರೆ. ಇವನ ಕಾಲದಲ್ಲಿ ಸೌದತ್ತಿ ರಟ್ಟರು, ಕೊಂಕಣದ ಶಿಲಾಹಾರರು, ಸೋವುಣರು, ಯಾದವರು ಹಾಗೂ ಇನ್ನೂ ಹಲವಾರು ಸಾಮಂತರು ಪ್ರಬಲರಾದರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಗಂಗರ ದೊರೆ ಎರಡನೇ ಮಾರಸಿಂಹ ಆಗಿದ್ದಂತಹ ರಾಷ್ಟ್ರಕೂಟರ ದೊರೆ ಇಮ್ಮಡಿ ಕರ್ಕನ ವಿರುದ್ಧ ಮೂರನೇ ಕೃಷ್ಣನ ಮೊಮ್ಮಗ ನಾಲ್ಕನೇ ಇಂದ್ರನನ್ನು ರಾಷ್ಟ್ರಕೂಟರ ಸಿಂಹಾಸನಕ್ಕೆ ತರಲು ಯತ್ನಿಸಿದ. ಹೀಗಾಗಿ ರಾಜಧಾನಿ ಅಂತರ್ಕಲಹಗಳ ಗೊಂದಲದಿಂದ ಸಿಲುಕಿತ್ತು. ಈ ಸಂದಿಗ್ಧ ವೇಳೆಯಲ್ಲಿ ಚಾಳುಕ್ಯರ ಸಾಮಂತ ಇಮ್ಮಡಿ ತೈಲಪ್ಪ ಮಾನ್ಯಖೇಟವನ್ನು ಮುತ್ತಿದನು. ಕ್ರಿಸ್ತಶಕ 973ರಲ್ಲಿ ಇಮ್ಮಡಿ ಕರ್ಕ ಇಮ್ಮಡಿ ತೈಲಪ್ಪನಿಂದ ಪರಾಜಿತನಾಗಿ ಓಡಿಹೋದನು. ಈ ಸಂದರ್ಭದಲ್ಲಿ ಇಮ್ಮಡಿ ತೈಲಪ್ಪ ಕಲ್ಯಾಣಿ ಚಾಳುಕ್ಯ ಸಂತತಿಗೆ ನಾಂದಿ ಹಾಕಿದನು. ಅಲ್ಲಿಗೆ 200 ವರ್ಷಗಳಿಂದ ವೈಭವವಾಗಿ ಬಾಳಿದ ರಾಷ್ಟ್ರಕೂಟರ ಸಾಮ್ರಾಜ್ಯ ಕ್ರಿಸ್ತಶಕ 973ರಲ್ಲಿ ಅಂತ್ಯವಾಯಿತು. ಇಮ್ಮಡಿ ಮಾರಸಿಂಹ ಮತ್ತು ನಾಲ್ಕನೇ ಇಂದ್ರರು ಶ್ರವಣಬೆಳಗೊಳದಲ್ಲಿ ಸಿಲೇಖಾನ್ ವ್ರತವನ್ನು ಕೈಗೊಂಡು ಅಸುನೀಗಿದರು.